ಸರ್ಕಾರದಿಂದ ಬರೀ ದ್ವೇಷ ರಾಜಕಾರಣ, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಾಗ್ದಾಳಿ. ಪಟ್ಟಣದ ಡಾಕ್ಟರ್ ರಾಜ್ ಬಾನಾಂಗಣದಲ್ಲಿ ತಾಲೂಕು ಜೆಡಿಎಸ್ ವತಿಯಿಂದ ಶುಕ್ರವಾರ ಆಯೋಜಿಸಿದ್ದ ಅಭಿಮಾನದ ಅಭಿನಂದನಾ ಸಮಾರಂಭದಲ್ಲಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ದ್ವೇಷದ ರಾಜಕಾರಣ ಮಾಡುತ್ತಿರುವಂತಹ ಪ್ರಸ್ತುತ ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಸರ್ಕಾರದಂತಹ ಮತ್ತೊಂದು ಸರ್ಕಾರ ಹಿಂದೆ ಬಂದಿಲ್ಲ, ಮುಂದೆಯೂ ಬರುವುದಿಲ್ಲ ಎಂದು ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಕಾಂಗ್ರೆಸ್ ಪಕ್ಷದ ನೇತೃತ್ವದ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಇದೇ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ, ರಾಜ್ಯಾಧ್ಯಕ್ಷ ಯುವ ಜೆಡಿಎಸ್ ಶಾಸಕ ಜಿಟಿ ಹರೀಶ್ ಗೌಡ, ಮಾಜಿ ಸಚಿವರಾದ Sara Mahesh, C S Puttaraju, M P Nadagouda, doctor K Annadani ಮಾತನಾಡಿದರು. ಎಚ್ ಡಿ ಕುಮಾರಸ್ವಾಮಿ ಅವರ ಗೆಲುವಿಗಾಗಿ ದುಡಿದಂತಹ ವಿವಿಧ ಸಮುದಾಯಗಳ ಪರವಾಗಿ ಎ ಎಸ್ ಚನ್ನಬಸಪ್ಪ, ಡಾಕ್ಟರ್ ಮೆಹಬೂಬ್ ಖಾನ್, ಅರ್ಜುನಹಳ್ಳಿ ಗಣೇಶ್, ದೊಡ್ಡಕೊಪ್ಪಲು ನಾಗಣ್ಣ, ಕೃಷ್ಣಶೆಟ್ಟಿ, ದಾಸಶೆಟ್ಟಿ, ಶ್ರೀನಿವಾಸ್, ಭಾಗ್ಯಶಂಕರ್ ಬೋರಶೆಟ್ಟಿ, ಮದನ್ ಲಾಲಜೈನ್ ಮತ್ತಿತರರನ್ನು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಕೆ ಮಹದೇವ್, ಅಶ್ವಿನ್ ಕುಮಾರ್, ವಿಧಾನ ಪರಿಷತ್ತಿನ ಸದಸ್ಯರಾದ ಎಚ್ ವಿಶ್ವನಾಥ್ ಹಾಗೂ ಕೆ ವಿವೇಕಾನಂದ, ಸಿಎನ್ ಮಂಜೇಗೌಡ, ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಅಚ್ಯುತಾನಂದ, ಅಮಿತ್ ವಿ ದೇವರಹಟ್ಟಿ, ಜಂಗಲ್ ಲಾಡ್ಜ್ ಮಾಜಿ ಅಧ್ಯಕ್ಷ ಅಪ್ಪಣ್ಣ, ವಸ್ತು ಪ್ರದರ್ಶನ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಮಿರ್ಲೆ ಶ್ರೀನಿವಾಸಗೌಡ, ನಗರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಕೆಎನ್ ಬಸಂತ್, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಹೊಸಹಳ್ಳಿ ವೆಂಕಟೇಶ್, ಜೆಡಿಎಸ್ ವಕ್ತಾರ ಕೆಎಲ್ ರಮೇಶ್, ಯುವ ಘಟಕದ ಅಧ್ಯಕ್ಷ ಹಂಪಾಪುರ ಸುರೇಶ್, ಪುರಸಭೆ ಸದಸ್ಯ ಉಮೇಶ್, ಜೆಡಿಎಸ್ ಮುಖಂಡ ಕುಚೇಲ ಇತರರು ಇದ್ದರು.
ಭಾಗ್ಯ ಶಂಕರ್. ಸೊ ನಿಮ್ಮ ಸಮಾಜದ ಪ್ರತಿನಿಧಿಗೆ ಗೌರವಿಸುವ ಮೂಲಕ ಕೆ ಆರ್ ನಗರದ ಜನತೆ ಧನ್ಯೋಸ್ಮಿ ಅಂತ ಕುಮಾರಣ್ಣ ಹೇಳಿದ್ದಾರೆ. ಮತ್ತೊಮ್ಮೆ ಪಟಾಪಟ್ ಅಂತ ಹೇಳ್ತೇನೆ, ಕೆಲವರೆಲ್ಲ ಇನ್ನೂ ಮೆತ್ತಗೆ ಬರ್ತಿದ್ದೀರಾ, ನಿಧಾನಕ್ಕೆ. ಕುರುಬ ಸಮಾಜದ ನಾಗಣ್ಣ, ವೀರಶೈವ ಸಮಾಜದ ಅಡಗೂರು ಚನ್ನಬಸಪ್ಪ, ನಾಯಕ ಸಮಾಜದ ಚಿಕ್ಕರಾಮ ನಾಯಕ, ಭೋವಿ ಸಮಾಜದ ಸುಬ್ರಹ್ಮಣ್ಯ, ರಾಜಸ್ಥಾನಿಗಳ ಪರವಾಗಿ ಮದನ್ ಲಾಲ್, ಕುಮಾರ್ ಸಮಾಜದಿಂದ ಶ್ರೀನಿವಾಸ್ ಶೆಟ್ರು, ಮಡಿವಾಳ ಸಮಾಜದಿಂದ ಬೋರ್ ಶೆಟ್ರು, ಗಾಣಿಗ ಸಮಾಜದಿಂದ ಕೃಷ್ಣ ಶೆಟ್ರು, ದಲಿತ ಸಮಾಜದಿಂದ ಭಾಗ್ಯ ಶಂಕರ್. ಭಾಗ್ಯ ಹೆಣ್ಮಗಳಿಲ್ಲ ಅಂದ್ರೆ ವೇದಿಕೆಯ ಭೂಷಣವೇ. ಹಾಗಾಗಿ ಭಾಗ್ಯ ಅವರು ನಗರ ಜನತೆಗೆ ವಂದನೆಗಳನ್ನ ಅರ್ಪಿಸ್ತಿದ್ದಾರೆ. ಈ ವೇದಿಕೆಯಲ್ಲಿ ಯಾರೆಲ್ಲ ಹದಿಮೂರು ಜನ ಇದಾರಲ್ವಾ, ಅವರು ನೀವೆಲ್ಲರೂ ಅಂತ ನೀವು ಭಾಸವನ್ನ ಮಾಡ್ಕೊಳ್ಬೇಕು. ಇದು ನಿಮಗೆ ಸಂದಂತಹ ಗೌರವ, ನಿಮ್ಮೆಲ್ಲರಿಗಾಗಿ.
ಸಾರಾ ಜಯಂತ್ ಅವರು ಸಾರಾ ಮಹೇಶ್ ಅವರ ಸುಪುತ್ರ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನಿನ್ನ ನಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ.
ಅಂತ ನಾವು ಸ್ಮರಿಸ್ಕೊಳ್ಳೇಬೇಕು. ಅವರ ತಂದೆಯವರು ರಾಮೇಗೌಡರು, ಇವರಿಗೆ ಇತ್ತೀಚೆಗಷ್ಟೇ ಗುರು ಶಿರೋಮಣಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರು ಕನ್ನಡದ ನಮ್ಮ ನಾಡಿನ
ಕೆ ಆರ್ ನಗರದ ವಿಧಾನಸಭಾ ಕ್ಷೇತ್ರದ ಹಲವಾರು ಹಳ್ಳಿಗಳಿಂದ ಪಕ್ಷದ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ಇವತ್ತಿನ ಈ ಒಂದು ಕೆ ಆರ್ ನಗರ ಕ್ಷೇತ್ರದ ಮಹಾಜನತೆಗೆ ಕಳೆದ ಲೋಕಸಭೆಯ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜನತಾದಳದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದ ನನ್ನ ಪರವಾಗಿ ಆಶೀರ್ವಾದವನ್ನು ತಾಲೂಕಿನ ಜನತೆ ನೀಡಿದ್ದೀರಿ. ತಮ್ಮೆಲ್ಲರಿಗೆ ಒಂದು ಕೃತಜ್ಞತೆಯ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಬಹುಶಃ ಈ ತಾಲೂಕಿನ ನಿಜವಾದ ಮಗ, ಈ ತಾಲೂಕಿನ ಜನತೆಯ ಬಗ್ಗೆ ಅತ್ಯಂತ ಪ್ರಾಮಾಣಿಕವಾದಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಸಾರಾ ಮಹೇಶ್ ಅವರು ಅವರು ಮತ್ತು ಅವರ ಆರು ಏಳು ಇವತ್ತು ಸಹ ನಾಡಿನ ಜನತೆ ನೆನೆಸ್ಕೋತಾರೆ. ನನ್ನನ್ನೊಬ್ಬ ಕುಮಾರಸ್ವಾಮಿ ಅಂದರೆ ಯಾರು ಅಂತ ಗುರುತಿಸಿದ್ರಲ್ಲ ಅವತ್ತಿನ ಆಡಳಿತ, ಅಂಥ ಆಡಳಿತವನ್ನು ಈ ರಾಜ್ಯದಲ್ಲಿ ತರ್ತಕ್ಕಂಥದ್ದಕ್ಕೆ ಒಂದು ಮನಸ್ಸಿನಲ್ಲಿ ಒಂದು ಸಂಕಲ್ಪ ಏನು ತೊಟ್ಟಿದ್ದೇನೆ.
ಇಲ್ಲಿ ಈ ರಾಜ್ಯ ಸರಿಪಡಿಸಬೇಕಾಗಿದೆ. ಇವತ್ತು ನೋಡಿ, ಎರಡು ಲಕ್ಷ ಕೋಟಿ ಇವತ್ತು ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆದ ನಂತರ ಎರಡನೇ ಬಾರಿಗೆ ನಾಡಿದ್ದು ಇನ್ನೊಂದು ಬಜೆಟನ್ನು ಮಂಡನೆ ಮಾಡ್ತಾರೆ. ಈಗ ನಾಡಿದ್ದು ಬಜೆಟಲ್ಲಿ ಬಹುಶಃ ಒಂದು ಲಕ್ಷಕ್ಕೆ ಹೋಗುತ್ತೋ, ಒಂದು ಲಕ್ಷ ಒಂದು ಕಾಲು ಲಕ್ಷಕ್ಕೆ ಮತ್ತೆ ಸಾಲ ಬುಕ್ಕಲ್ಲಿ ತೋರಿಸ್ತಾರೋ ಗೊತ್ತಿಲ್ಲ ನನಗೆ. ಈಗ ಎರಡು ವರ್ಷಕ್ಕೆ ಎರಡು ಸಾವಿರದ ಹೋಗ್ತೀನಿ, ರಾಜಕೀಯ ಬೇಡ ಅಂತಾನೆ. ಈಗಲೂ ಯಾರಾದರೂ ಹತ್ಕೊಂಡು ಮನೆ ಮುಂದೆ ಬಂದರೆ, ಈಗಲೂ ಯಾರಾದರೂ ಮನೆ ಹತ್ರ ಬಂದರೆ, ಇವತ್ತು ಯಾರಾದರೂ ಚುನಾವಣೆಯಲ್ಲಿ ಸೋತ ಮೇಲೂ ನಿಮ್ಮ ಕಷ್ಟ ಸುಖಕ್ಕೆ ಧ್ವನಿಯಾಗಿರೋರು ಯಾರು? ನನಗೆ ಗೊತ್ತು, ಕೋವಿಡ್ ಪೀರಿಯಡ್ನಲ್ಲಿ ಕೋವಿಡ್ ಪೀರಿಯಡ್ನಲ್ಲಿ ನಾನೇ ಬಂದೆ, ಕೋವಿಡ್ ಪೀರಿಯಡ್ನಲ್ಲಿ ನಾನೇ ಬಂದೆ. ಅವತ್ತು ಅವನ ಹತ್ರ ದುಡ್ಡಿಲ್ಲ, ತಗೊಂಡೋಗಿ ಅವನ ಆಸ್ತಿ ಯಾವುದನ್ನೋ ಯಾವುದೋ ಬ್ಯಾಂಕ್ನಲ್ಲಿ ಪ್ಲೆಡ್ಜ್ ಮಾಡಿ ಒಂದೂವರೆ ಕೋಟಿ ಸಾಲ ತಂದು ಕೋವಿಡ್ನಲ್ಲಿ ಸಂಕಷ್ಟದಲ್ಲಿದ್ದಂಥ ಬಡ ಕುಟುಂಬಗಳಿಗೆ ನೆರವು ಕೊಟ್ಟಂಥ ಈ ವ್ಯಕ್ತಿಯಲ್ಲಿ ಅದಂತೂ ಚುನಾವಣೆಯಲ್ಲಿ ಮೂರು ಬಾರಿ ಸೋತು ಬಿಟ್ಟಿದ್ದೀನಿ, ಈ ಸಲ ನೀವು ಓಟ್ ಹಾಕದೇ ಇದ್ರೆ ವಿಷ ತಗೊಂಡ್ಬಿಡ್ತೀನಿ, ಇದಕ್ಕೆಲ್ಲ ನೀವು ಓಟ್ ಹಾಕೋದಾದರೆ ಬೇಡ. ದಯವಿಟ್ಟು ನಾನು ಎಲ್ಲ ಸಮಾಜದ ಬಂಧುಗಳಿಗೆ ಎಲ್ಲ ಸಮಾಜದ ಬಂಧುಗಳಿಗೆ ಮನವಿ ಮಾಡ್ತೀನಿ, ಅಂಥ ವ್ಯಕ್ತಿಗಳನ್ನ ಕಳ್ಕೋಬೇಡಿ, ದಯವಿಟ್ಟು ಕಳ್ಕೋಬೇಡಿ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರಿಗೂ ನನ್ನ ನಮಸ್ಕಾರ.
ಚೆಕ್ ನಲ್ಮೆ.
ಇಲ್ಲಿ ಎರಡು ತಪ್ಪಾಗಿದೆ, ದಯಮಾಡಿ ಕ್ಷಮಿಸ್ಬಿಡಿ. ಒಂದು, ಎಲ್ಲ ಸಮಾಜಗಳ ಜೊತೆ ಸೂಕ್ಷ್ಮಾತಿ ಸೂಕ್ಷ್ಮ ಸಮಾಜಗಳು ಸೇರಿದಾಗೆ ಬಹಳಷ್ಟು ಸಮಾಜಗಳು ಕುಮಾರಣ್ಣರವ್ರಿಗೆ ಬಹಳ ದಿನಗಳ ನಂತರ ಅತ್ಯಂತ ಲೀಡನ್ನ ಎಂಟು ಸಾವಿರ ಬ್ಯಾಲೆಟ್ ಓಟು ಸೇರಿ ಕೊಟ್ಟಿದ್ದೀರಿ. ಆದರೆ ಕೆಲವರು ಮಾತ್ರ ಇಲ್ಲಿ ಸನ್ಮಾನ ಮಾಡಿದ್ದೀವಿ. ಉಪ್ಪಾರ ಸಮಾಜನೂ ಸೇರಿದಂಗೆ ಬಹಳಷ್ಟು ಸಮಾಜಗಳನ್ನು ಮಾಡಲಿಕ್ಕಾಗಿಲ್ಲ, ಸಮಯದ ಅಭಾವ. ಅದರಿಂದ ಆ ಥರ ಏನಾದರೂ ತಪ್ಪಾಗಿದ್ರೆ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕ್ಷಮೆಯನ್ನು ಕೋರ್ತಾ ಇದ್ದೀವಿ. ಎರಡನೇದು, ಇಪ್ಪತ್ತ ವರ್ಷದ ರಾಜಕಾರಣದಲ್ಲಿ ಕೃಷ್ಣರಾಜನಗರದಲ್ಲಿ ಯಾವತ್ತೂ ಕೂಡ ನಮ್ಮ ಕುಟುಂಬದವ್ರನ್ನ ನಾನು ಕರೆದು ಸನ್ಮಾನ ಮಾಡಿರಲಿಲ್ಲ. ನಾನು ನಮ್ಮ ಅಧ್ಯಕ್ಷರು ಕೇಳ್ಕೊಂಡೆ, ನಮ್ಮಪ್ಪ ಎಂಬತ್ತೇಳು ವರ್ಷ, ನನಗೆ ಗುರು ಶಿರೋಮಣಿ ಕೊಟ್ಟವ್ರೆ. ಕುಮಾರಣ್ಣನ ಕೈಲು ನಿಖಿಲ್ ಕೈಲು ಒಂದು ಹಾರ ಹಾಕ್ಸು ಅಂತೇಳಿ ನನಗೆ ಸುಮಾರು ಒಂದು ವರ್ಷದಿಂದ ಕೇಳ್ತಾ ಇದ್ರು. ಬೇಡಿ ಕಣ್ರಣ್ಣ, ನಾವೇನು ರಾಜಕೀಯ ವಂಶ ಅಲ್ಲ, ನಾವು ಸ್ಟೇಜಲ್ಲಿ ಬೇಡ, ಯಾರಾದರೂ ಒಬ್ಬರಿರ್ಬೇಕು ನಾವು, ನಾನೊಬ್ಬ ಉಪನ್ಯಾಸಕರ ಮಗ ಅಂತ ಭಾಳಷ್ಟು ಸರಿ ಹೇಳಿದೆ. ಮೊನ್ನೆ ಹೋಗಿದ್ದೆ, ನಮ್ಮ ರಾಜಣ್ಣ ಬಂದಿರೋ ಜೊತೆಲಿ. ನೀನು ನೋಡಿದ್ರೆ ಹದಿನೈದು ವರ್ಷ ಎಮ್ ಎಲ್ ಎ ಆದೆ, ನನ್ನ ಎಲ್ಗೂ ಸ್ಟೇಜಿಗೆ ಬರಬೇಡ ಅಂತೀಯ. ಅವ್ರು ನೋಡೋ ಮೂರು ಜನ ಅಪ್ಪ ಮಗ ಹೆಂಡ್ತಿ ಮೂರು ಜನ ಹೆಂಗೆ ರಾಜಕೀಯ ಮಾಡ್ತಾರೆ, ಹೆಂಗೆ ಫೋಟೋ ಹಾಕೋತಾರೆ, ನಿನಗೆ ಮರ್ಯಾದೆ ಇಲ್ವಾ? ನಮ್ಮ ಅಪ್ಪ ನಾನು ಹೇಳಿದ್ರು ನೀನು ಒಂದು ಸನ್ಮಾನ ಮಾಡ್ಸೋಕ್ಕಿಲ್ಲ ಅಂತ ಹೇಳಿದಕ್ಕೋಸ್ಕರ ಇವತ್ತು ಅನಿವಾರ್ಯವಾಗಿ ಮಾಡಿಸಿದ್ದೀನಿ. ನಿಮ್ಮ ಕೈ ಮುಗಿದು ತಪ್ಪಾಗಿದ್ರೆ ಕ್ಷಮೆಯನ್ನ ಎಲ್ಲ ಇಪ್ಪತ್ತು ವರ್ಷ ನಿಮ್ಮ ಮನೆ ಬಾಗಿಲು ಬಂದಂಥ ಸಂದರ್ಭದಲ್ಲಿ ನಮ್ಮ ಮನೆಯ ಮಗ, ಸ್ನೇಹಿತ, ಸಹೋದರ ಅನ್ನುವಂಥ ಭಾವನೆಯಿಂದ ಮತವನ್ನು ಕೊಟ್ಟು, ಓಟನ್ನು ಕೊಟ್ಟು ನನಗೆ ಆಶೀರ್ವಾದವನ್ನು ಮಾಡಿ ಅವತ್ತು ಈ ಸ್ಟೇಜ್ನಲ್ಲಿ ನನ್ನನ್ನು ದೇವೇಗೌಡ ಸಾಹೇಬರು, ಕುಮಾರಣ್ಣರವರು, ಚಿಕ್ಕಮಾದಣ್ಣರವರು, ಇನ್ನೂ ಅನೇಕ ಮುಖಂಡರುಗಳು, ಜೊತೆಗೆ ನಮ್ಮೆಲ್ಲರ ಗೌರವಾನ್ವಿತ ಹಿರಿಯರಾದಂಥ ಸನ್ಮಾನ್ಯ ದಿವಂಗತ ನಂಜಪ್ಪನವರು ನನ್ನ ಹೆಸರನ್ನ ಅವತ್ತು ಘೋಷಣೆಯನ್ನು ಇಲ್ಲಿ ಮಾಡಿ ಹೋದರು. ಅವತ್ತಿಂದ ಕೃಷ್ಣರಾಜನಗರದ ಜನತೆಯ ಮನೆಯ ಮಗನಾಗಿ, ಸ್ನೇಹಿತನಾಗಿ, ಸಹೋದರನಾಗಿ, ನಿಮ್ಮ ಮನೆಯ ಸೇವಕನಾಗಿ ಮಾಡುವ ಕೆಲಸವನ್ನ ಇಪ್ಪತ್ತು ವರ್ಷ ಸುತ್ತಿದ್ದೀನಿ. ಇಪ್ಪತ್ತು ಲಕ್ಷ ಕಿಲೋಮೀಟರ್ ಸುತ್ತಿದ್ದೀನಿ. ಒಂದೊಂದು ಹಳ್ಳಿಗೆ ನಾನು ಎಷ್ಟು ಸಾರಿ ಬಂದೀನಿ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ನನ್ನ ನಾಯಕರು ಇವತ್ತು ಕುಮಾರಣ್ಣವ್ರು ಹೇಳಿದ್ರು, ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಕುಮಾರಣ್ಣ ಯಾವತ್ತೂ ರಾಜಕಾರಣವನ್ನು ಮಾಡಲಿಲ್ಲ. ಅರ್ಥ ಮಾಡ್ಕೊಳ್ಳಿ. ಇವತ್ತೇನಾದರೂ ಒಬ್ಬ ಈ ದೇಶದ ಪ್ರಧಾನಮಂತ್ರಿಯ ಮನೆಗೆ, ಮಾಜಿ ಪ್ರಧಾನಮಂತ್ರಿಯ ಮನೆಗೆ ನೇರವಾಗಿ ಬೆಡ್ರೂಮಿನಲ್ಲಿ ಒಬ್ಬ ಕಾರ್ಯಕರ್ತ ಹೋಗಿ ಮಾತನಾಡ್ಬೋದು ಅನ್ನುವಂಥ ಒಂದು ಶಕ್ತಿ ಇದ್ರೆ ಅದು ದೇವೇಗೌಡರಿಗೆ ಮಾತ್ರ, ಆ ಮನೇಲಿ ಮಾತ್ರ. ಅದು ಬಿಟ್ರೆ ಒಬ್ಬ ಕೇಂದ್ರದ ಮಂತ್ರಿ ಇವತ್ತು ಏಳರಿಂದ ಎಂಟನೇ ಸ್ಥಾನದಲ್ಲಿ ಇರ್ತಕ್ಕಂಥ, ಎರಡು ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಕುಮಾರಣ್ಣ ಅಂತೇಳಿ ಕೈ ಹಿಡಿದು ಎಳೆದು ಮಾತನಾಡಿಸುವಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತ ತಾಯಿಗೆ ಇರ್ತಕ್ಕಂಥ ಶಕ್ತಿ ಅದು ಕುಮಾರಣ್ಣವ್ರಿಗೆ ಮಾತ್ರ.
ನೀವೆಲ್ಲ ಅನ್ಕೊಂಡಿದ್ದೀರಿ ಏನು ಮಹೇಶ ಜಿಲ್ಲಾ ಪಂಚಾಯತಿದು ಇನ್ನೂ ಅನೌನ್ಸ್ ಮಾಡಿಲ್ಲ, ತಾಲೂಕ್ ಪಂಚಾಯತಿನೂ ಅನೌನ್ಸ್ ಮಾಡಿಲ್ಲ. ಇವತ್ತು ಇಪ್ಪತ್ತೈದು ಸಾವಿರ ಜನಕ್ಕೆ ಅದರಲ್ಲೂ ನಾನ್ ವೆಜ್ಜು ವೆಜ್ಜು ಊಟ ಕರೆಸಿ ವೆಹಿಕಲ್ ಮಾಡಿಸಿ ಕುಮಾರಣ್ಣರವ್ರಿಗೆ ಇಂಥ ಒಂದು ಅದ್ಧೂರಿಯಾದಂಥ ಸನ್ಮಾನವನ್ನು ಮಾಡ್ತಾ ಇದ್ರಲ್ಲ, ಕಾರಣ ಏನು? ಅದಕ್ಕೆ ಕಾರಣ ಇದೆ. ನಾನು ಶಾಸಕ ಆದಾಗ ಮಾಡಿದರೆ ಯಾರ ಹತ್ರನ ಕೈ ಚಾಚವನೆ, ಯಾರೋ ಕಾಂಟ್ರಾಕ್ಟ್ ತಂದು ಕೊಟ್ಟವ್ರೆ, ಅಥವಾ ಕುಮಾರಣ್ಣ ಮುಖ್ಯಮಂತ್ರಿಯಾಗಿ ಏನೋ ಮಾಡಿಬಿಟ್ಟವ್ರೆ, ಅದಕ್ಕೋಸ್ಕರ ಕರೆದೊಂದು ಊಟ ಹಾಕ್ಬಿಟ್ಟಕ್ಕಲ್ಲ ಅನ್ನೋರು. ಆದರೆ ಹೋಗಿದ್ದೀನಿ, ನನ್ನ ನಾಯಕ ಕುಮಾರಣ್ಣರವ್ರ ಜೊತೆ ಏಳೆಂಟು ಸಾರಿ ಡೆಲ್ಲಿಗೆ ಹೋಗಿದ್ದೀನಿ. ಯಾಕೆ ಹೋಗಿದ್ದೀನಿ ಗೊತ್ತಾ? ಅವತ್ತು ದೇವೇಗೌಡರು ಸಾಹೇಬರು ಈ ರೈಲ್ವೆ ಸ್ಟೇಷನ್ನ ಟ್ರೈನಿಂದ ಬಂದು ಮೇಲ್ಗಡೆ ತಗೊಬಂದು ರೈಲ್ವೆ ಸ್ಟೇಷನ್ ಮಾಡಿ ಇಪ್ಪತ್ತೆರಡು ಎಕರೆ ಬಿಟ್ಟಿದ್ರಲ್ಲ, ಅಲ್ಲಿ ಒಂದು ಆರ್ ಪಿ ಎಫ್ ಸೆಂಟರ್ನ ಮಾಡಿಕೊಡ್ಬೇಕು ಅಂತ ಕೇಳೋಕ್ಕೋಸ್ಕರ ಹೋಗಿದ್ದೀನಿ. ಅವತ್ತು ಕರ್ಕೊಂಡೋಗಿ ರೈಲ್ವೆ ಮಿನಿಸ್ಟರ್ ಜೊತೆ ಮಾತನಾಡಿ ಈಗ ಬಜೆಟ್ಗೆ ಸೇರಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ರೈತರು ಪಿರಿಯಾಪಟ್ಟಣ ಮಾದೇವಣ್ಣ, ಹರೀಶ್, ಈ ಭಾಗದ ಎಲ್ಲ ಮುಖಂಡರುಗಳು ಕುಮಾರಣ್ಣರವ್ರಿಗೂ ಮನವಿ ಮಾಡಿದ್ರು ಹೊಗೆ ಸೊಪ್ಪಿನ ವಿಚಾರಕ್ಕೆ ಡೆಲ್ಲಿ ಕರ್ಕೊಂಡೋದ್ರು. ಮಂಚನಹಳ್ಳಿಯಿಂದ ಮಿರ್ಲೆ ಮೇಲೆ ಸಾಲಿಗ್ರಾಮ ರೋಡ್ ಸೇರುವಂಥದ್ದು, ಮತ್ತೆ ಅರ್ಕೇಶ್ವರನ ದೇವಸ್ಥಾನದಿಂದ ಹೊಸೂರ್ ಮೇಲೆ ಕರ್ತಾಳ್ ಮೇಲೆ ಮುಖ್ಯ ರಸ್ತೆ ಸೇರುವಂಥದ್ದು, ಇದೆರಡನ್ನೂ ಸಹ ಕುಮಾರಣ್ಣರವರು ಎನ್ ಎಚ್ ನಲ್ಲಿ ಸೇರಿಸ್ಲಿಕ್ಕೋಸ್ಕರ ಈಗಾಗಲೇ ಪ್ರಪೋಸಲ್ನ ಕೊಟ್ಟಿದ್ದಾರೆ. ದೇವೇಗೌಡ ಸಾಹೇಬ್ರ ಆಶೀರ್ವಾದದಿಂದ, ಕುಮಾರಣ್ಣರವರ ಸಹಕಾರದಿಂದ, ರೇವಣ್ಣವರ ಸಹಕಾರದಿಂದ ನಮ್ಮೆಲ್ಲರ ಜೆ ಡಿ ಎಸ್ನ ನಮ್ಮೆಲ್ಲರ ಆಶಾ ಕಿರಣ, ನಮ್ಮೆಲ್ಲರ ಯುವಶಕ್ತಿ, ಈ ರಾಜ್ಯವನ್ನ ಕುಮಾರಣ್ಣರವ್ರಿಗೆ ಹೇಗೆ ವಿಶಾಲ ಹೃದಯ ಇದೆಯೋ ಅದೇ ರೀತಿ ನಮ್ಮೆಲ್ಲರನ್ನು ಒಟ್ಟಿಗೆ ತಗೊಂಡೋಗುವಂತಹ ಒಂದು ಯುವ ಶಕ್ತಿ ನಮ್ಮ ನಿಖಿಲ್ ಕುಮಾರಸ್ವಾಮಿಯವರು. ಯಾರೇ ನಿಲ್ತಿದ್ರು ಗೆಲುವಾಗ ಮಾತ್ರ ನಾನು ನಾನು ಅಂತ ಬರ್ತಾರೆ, ಸೋತ್ರು ಪರವಾಗಿಲ್ಲ ನನ್ನ ಪಕ್ಷನ ಉಳಿಸ್ಬೇಕು ಅಂತೇಳಿ ಅವತ್ತು ದಿಟ್ಟತನದಿಂದ ಕೊನೆಯ ಕ್ಷಣದಲ್ಲಿ ಕದ್ದೋದಂತ ಅಭ್ಯರ್ಥಿ ವಿರುದ್ಧವಾಗಿ ಒಪ್ಕೊಂಡ್ರಲ್ಲ, ಅವರು ನಮ್ಮ ಪಕ್ಷದ ನಾಯಕ. ಕೆಲವ್ರು ಹೇಳ್ತಾರೆ ನಮ್ಮ ಪಕ್ಷಕ್ಕೆ ನಿಮ್ಮಂಥ ಪುಣ್ಯಾತ್ಮ ತಂದೆ ತಾಯಿಯಂದ್ರು ಶಕ್ತಿ ಏನಿದ್ದೀರಿ, ಕೆಲವು ಶಾಪನೂ ಇದೆ.
ಗ್ರಾಮ ಪಂಚಾಯತಿ ಮೆಂಬರ್ ಆಯ್ತೀವಿ, ಜಿಲ್ಲಾ ಪಂಚಾಯತಿ ಆಗಬೇಕು, ಜಿಲ್ಲಾ ಪಂಚಾಯತಿ ಆಯ್ತೀವಿ, ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಎ ಆದ್ಮೇಲೆ ಮಂತ್ರಿ ಆಗಬೇಕು, ಮಂತ್ರಿ ಆದ್ಮೇಲೆ ಚೆನ್ನಾಗಿ ಮೇಯ್ಬೇಕು. ಮೇಯಕ್ಕೆ ಸಿಗದೆ ಇದ್ದಾಗ ಗ್ರಾಮ ಪಂಚಾಯತಿಯಿಂದ ಮಂತ್ರಿ ತನಕ ಮಾಡೋರಲ್ಲ ಅವ್ರನ್ನೇ ತಗೊಂಡು ಗುಂಬೇಕು. ಏನ್ ಕರ್ಮನ್ರಿ, ಏನ್ ಕರ್ಮ. ಆದ್ರೆ ದೇವೇಗೌಡರು ಸಾಹೇಬ್ರು, ಕುಮಾರಣ್ಣರವರು, ನಿಖಿಲ್ ಕುಮಾರಸ್ವಾಮಿರವರು, ಈ ರಾಜ್ಯದಲ್ಲಿರ್ತಕ್ಕಂಥ ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರು ತಾಯಂದ್ರು ಇರೋವರಿಗೆ ಈ ಪಕ್ಷನ ಯಾವತ್ತೂ ಕೂಡ ಯಾರು ಮುಟ್ಟಕ್ಕಾಗಲ್ಲ. ನಿಮ್ಮೆಲ್ಲರಿಗೆ ಗೊತ್ತಿದೆ, ನನ್ನ ಮೂರು ಸತಿ ಎಮ್ ಎಲ್ ಎ ಮಾಡಿದ್ರಿ. ವಿಶ್ವನಾಥ್ ಅವ್ರು ಇಲ್ಲೇ ಕೂತವ್ರೆ, ನಮ್ಮ ಹಿರಿಯರು. ನಾನು ಅವ್ರಿಗೆ ಚುನಾವಣೆಗೆ ಬಂದಾಗ ಈ ಚಂದ್ರಶೇಖರ್, ಈ ಎಂ ಟಿ ಕುಮಾರ್, ಲೋ ಈ ಮಹೇಶ ಇಪ್ಪತ್ತೈದು ಲಕ್ಷ ಇಸ್ಕೊಂಬಂದ್ಬಿಟ್ಟು ನಮ್ಮ ಮಾದೇವನ್ ಸೋಲ್ಸಕ್ಕೆ ಬಂದ್ಬಿಟ್ಟವನಕ್ಕಲ್ಲ ಅಂತ ಅಪಪ್ರಚಾರ ಮಾಡಿದ್ರು. ನೀವು ನನಗೆ ಕರ್ಕೊಂಬಂದಿದ್ದೀರಿ ಅಂತ ಬಿ ಜೆ ಪಿಯಿಂದ ಬಂದಲ್ಲ ಆಗ. ಆಗ್ನೂ ಸನ್ಮಾನ್ಯ ದಿವಂಗತ ನಂಜಪ್ಪನವರಂತ ಸನ್ಮಾನ್ಯ ಎಂಥ ವಾಗ್ಮಿ ವಿಶ್ವನಾಥ್ರವರು, ಇವರಿಬ್ಬರನ್ನ ಕಂಟಿನ್ಯೂಸ್ ಆಗಿ ಮೂರು ಸಾರಿ ಗೆಲ್ಲಿಸ್ಲಿಲ್ಲ. ಒಬ್ಬ ಉಪನ್ಯಾಸಕ ಮಗನ್ನ, ಅದು ಒಂದು ಪ್ರಾದೇಶಿಕ ಪಕ್ಷದಿಂದ ಮೂರು ಬಾರಿ ಗೆಲ್ಸಿದ್ರಿ. ನಿಮ್ ಋಣ ಇದೆ. ನಾನು ಬದುಕಿರೋ ತನಕ ನನಗೆ ಗೊತ್ತಿರೋದು ಒಂದೇ, ಅವತ್ತು ಹದಿನೆಂಟು ವರ್ಷ ಬಿಜೆಪಿಲಿದ್ದೆ ಸನ್ಮಾನ್ಯ ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ. ಇವತ್ತು ನಾನು ನನ್ನ ಕುಟುಂಬ ಬದುಕಿರೋ ತನಕ ಕುಮಾರಣ್ಣವ್ರ ಜೊತೆ ಇರ್ತೀನಿ. ನನಗೆ ಯಾವ ಆಸೆನೂ ಇಲ್ಲ, ನನಗಿರೋದು ಒಂದೇ ಒಂದು ಆಸೆ, ಈ ರಾಜ್ಯದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆ ಡಿ ಎಸ್ ಸಂಯುಕ್ತ ಆಶ್ರಯದಲ್ಲಿ ಮತ್ತೊಮ್ಮೆ ಈ ರಾಜ್ಯ ಉಳಿಬೇಕು, ಕುಮಾರಣ್ಣವರು ಮುಖ್ಯಮಂತ್ರಿ ಆಗಬೇಕು. ಆದ್ರಿಂದ ನಿಮ್ಮೆಲ್ಲರಲ್ಲಿ ಕೈ ಮುಗಿತೀನಿ. ಗೊತ್ತು ನನಗೆ ಇಪ್ಪತ್ತು ವರ್ಷ ಆಯ್ತು, ಗೆಯ್ಯೋ ಎತ್ತ್ಯಾವು, ಮೇಯೋ ಎತ್ತ್ಯಾವು, ಅರ್ಧ ಮೇಯೋ ಎತ್ತ್ಯಾವು, ಮೇಯ್ಕೊಂಡು ಸುಮ್ಮನಿರೋ ಯಾವು, ಮೇಯ್ಬಿಟ್ಟು ಚೆನ್ನಾಗಿ ಹಿಂದ್ಗಡೆಯಿಂದ ಗುಂಬೋವ್ಯಾವು, ಎಲ್ಲಾನು ಅರ್ಥ ಮಾಡ್ಕೊಂಡಿದ್ದೀನಿ. ಆದರೆ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ರಾಜ್ಯ ಉಳಿಸಿ. ಈ ರಾಜ್ಯ ಉಳಿಬೇಕು ಅಂದರೆ, ಈ ದೇಶ ಉಳಿಬೇಕು ಅಂದರೆ ಕುಮಾರಣ್ಣರವರ, ನಿಖಿಲ್ ಕುಮಾರಸ್ವಾಮಿರವರ ನಾಯಕತ್ವ ಬೇಕು. ಭಾಳಷ್ಟು ಜನ ಹೇಳ್ತಾರೆ, ಅಲ್ಲೇ ಸರಿಯಾಗಿ ಮಾಡ್ತಾರೆ. ಇಷ್ಟು ಹೇಳಿ ನೀವಿಲ್ಲಿ ಏನು ಬಂದಿದ್ದೀರಿ, ಕುಮಾರಣ್ಣರವ್ರನ್ನೇ ಕುಮಾರಣ್ಣವ್ರನ್ನ ಪರವಾಗಿ, ನಿಖಿಲ್ ಅವ್ರ ಪರವಾಗಿ ನಿಮ್ಮೆಲ್ಲರಲ್ಲೂ ಕೈ ಮುಗಿದು, ನಾಡಗೌಡರು ಮತ್ತು ಬಬಣ ನಿಮಗೆಲ್ಲ ಟೈಮ್ ಸ್ವಲ್ಪ ಲಿಮಿಟ್ ಮಾಡಿದ್ವಿ, ತಪ್ಪಾಗಿ ತಿಳ್ಕೊಬೇಡಿ. ಮಂಜೇಗೌಡರು, ನರಸಿಂಹಸ್ವಾಮಿಯವರು, ಶ್ರೀನಿವಾಸ್ ಗೌಡರು, ಮತ್ತು ಶೈಲೇಂದ್ರ ಅವರು, ಅಚ್ಯುತಾನಂದ್ ಅವರು, ಮತ್ತು ನಮ್ಮ ಬಸಂತ್ ಅವರು, ಶೇಖರಣ್ಣರವರು, ಹೊಸಳ್ಳಿ ವೆಂಕಟೇಶ್ವರವರು, ಅಧ್ಯಕ್ಷರು ಚನ್ನಬಸಪ್ಪನವರು, ಹಿಂದೆ ಇರ್ತಕ್ಕಂಥ ಎಲ್ಲ ನನ್ನ ಸಹೋದರಿಯರು, ಎಲ್ಲ ನನ್ನ ಸ್ನೇಹಿತರು, ಎಲ್ಲರಿಗೂ ನಮಸ್ಕಾರ ಮಾಡಿ. ನೀವು ಊಟ ಮಾಡ್ಕೊಂಡು ಹೋದರೆ ನನಗೆ ಸಮಾಧಾನ. ನೀವೆಲ್ಲ ಊಟ ಮಾಡೇ ಹೋಗ್ಬೇಕು ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಈಗ ಯಾರ್ಯಾರು ಕುಮಾರಣ್ಣವ್ರು ಸನ್ಮಾನ ಮಾಡಬೇಕು ಅಂತ ಬಂದಿದ್ದೀರಿ.